ಎಲ್ಲ ವೀಕ್ಷಕರಿಗೆ ನಮಸ್ಕಾರ. ಇವತ್ತಿನ ಎಪಿಸೋಡು ಮೂತ್ರ ಬಂದಾಗಿರುತ್ತೆ, ಕೆಲವರಿಗೆ ಮೂತ್ರ ಸ್ಟಾಪ್ ಆಗಿರುತ್ತೆ, ಮೂತ್ರ ಬರ್ತಾ ಇರಲ್ಲ, ಸ್ಟಾಪ್ ಆಗಿರುತ್ತೆ. ಅವರಿಗೆ ಕಲರ್ ಕಲರ್ ಥೆರಪಿಯಿಂದ ಅದನ್ನ ಪರಿಹಾರ ಮಾಡ್ಬೋದು. ಯಾರಿಗೆ ಮೂತ್ರ ಬಂದಾಗಿರುತ್ತೋ ಅವರಿಗೆ ಕಲರ್ ಹಚ್ಚೋದ್ರಿಂದ ಪರಿಹಾರ ಮಾಡ್ಬೋದು. ಅದಕ್ಕೆ ಒಂದೇ ಕಲರ್ ಬೇಕು, ಆರೆಂಜ್. ಈ ಆರೆಂಜ್ ಕಲರಿಂದ ಮೂತ್ರ ಬಂದಾಗಿದ್ದನ್ನ ಸಿಲೀಸ್ ಕರೆಕ್ಟಾಗಿ ನಾರ್ಮಲ್ ಆಗಿ ಮಾಡ್ಬೋದು. ಫಸ್ಟು ನಿಮ್ಮ ಬಲಗೈ, ನಿಮ್ಮ ಬಲಗೈಯ ಕಿರುಬೆರಳು, ಕಿರುಬೆರಳ ಮಧ್ಯ ಜಂಟಿಗೆ ಆರೆಂಜ್ ಕಲರ್ ಹಾಕ್ಬೇಕು. ಇಲ್ಲಿ ನಿಮ್ಮ ಬಲಗೈ ಕಿರುಬೆರಳ ಮಧ್ಯ ಜಂಟಿ ಇದು, ಇಲ್ಲಿ ಆರೆಂಜ್ ಕಲರ್ ಹಾಕ್ಬೇಕು. ಜಂಟಿ ಸುತ್ತ ರಿಂಗ್ ಹಾಕ್ಬೇಕು ಈ ರೀತಿ. ನಿಮ್ಮ ಬಲಗೈ ಕಿರುಬೆರಳ ಈ ಮಧ್ಯ ಜಂಟಿ, ಈ ಮಧ್ಯ ಜಂಟಿಗೆ ಆರೆಂಜ್ ಕಲರ್ ರೌಂಡ್ ಹಾಕ್ಬೇಕು, ಈ ರೀತಿ ಹಾಕ್ಬೇಕು. ನಿಮ್ಮ ಅದೇ ಎಡಗೈ ಉಂಗುರದ ಬೆರಳು ಬುಡಕ್ಕೆ ಆರೆಂಜ್ ಹಾಕ್ಬೇಕು. ಇಲ್ಲಿ ಇದೇ ಬೆರಳು ಅಲ್ಲ, ಎಡಗೈ, ಎಡಗೈಯ ಉಂಗುರದ ಬೆರಳು ಬುಡಕ್ಕೆ ಇಲ್ಲಿ ಸ್ಪ್ಲೀನು, ಒಂದು ಸ್ಪ್ಲೀನ್ ಇರಬೇಕು ಇಲ್ಲಿ, ಇಲ್ಲಿ ಆರೆಂಜ್ ಹಾಕ್ಬೇಕು, ಇದೇ ಕಲರ್ ಹಾಕ್ಬೇಕು. ಇದಕ್ಕೆ ನಿಮ್ಮ ಬಲಗೈಯ ಕಿರುಬೆರಳ ಮಧ್ಯ ಜಂಟಿಗೆ ಆರೆಂಜ್ ಒಂದು ರಿಂಗ್ ಹಾಕ್ಬೇಕು. ಅದೇ ನಿಮ್ಮ ಎಡಗೈಯ ರಿಂಗ್ ಫಿಂಗರ್ ಬುಡಕ್ಕೆ ಆರೆಂಜ್ ಹಾಕ್ಬೇಕು. ಈ ರೀತಿ ಹಾಕ್ತಾ ಬಂದ್ರಿಂದ ಮೂತ್ರ ಬಂದಾಗಿದ್ದು ಸಮ್ ಸರಾಗವಾಗಿ ಕರೆಕ್ಟಾಗಿ ಆಗುತ್ತೆ. ಎರಡು ಕಲರ್ನು ಕಂಟಿನ್ಯೂ ಆಗಿ ಹಾಕ್ತಾ ಬನ್ನಿ, ಸರಿಯಾಗುವವರೆಗೆ ಹಾಕ್ತಾ ಬನ್ನಿ, ನಾರ್ಮಲ್ ಲೆವೆಲ್ ಬರುತ್ತೆ. ಈ ವಿಡಿಯೋವನ್ನು ಎಲ್ಲ ಫ್ರೆಂಡ್ಸ್ಗಳಿಗೆ ಹೆಚ್ಚು ಶೇರ್ ಮಾಡಿ, ಲೈಕ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. ಎಲ್ಲರಿಗೂ ಧನ್ಯವಾದಗಳು.